ಹಾಂ ಲಕ್ಷ್ಮಿ, ಸಾಲಿಗೆ ಹೊಂಟೇನ?
ಹ್ಞೂ ರೀ, ಮತ್ತೆ ಹದಿನೈದು ದಿನದಿಂದ ಸೂಟಿ ಮಾಡಿದ್ನಿ, ಇವತ್ತು ಹೊಕ್ಕೇನಿ. ಬರ್ರಿ, ನೀವು ನಾಷ್ಟ ಮಾಡಿ ಬರ್ರಿ, ನಾಷ್ಟ ಮಾಡಿ ನೀವು ಕೆಲ್ಸಕ್ಕೆ ಹೋಗಿ ಬರ್ರಿ.
ಆಯ್ತು, ಮಾಡ್ತೇನಿ. ಅವ್ವ ಅಪ್ಪ ಮಾಡ್ಯಾರಿಲ್ಲ ನಾಷ್ಟ?
ಇನ್ನೂ ಇಲ್ಲ ರೀ, ಇನ್ನೂ ಮಾಡಿಲ್ಲ. ನೀವು ಅತ್ತಿ ಮಾವ ಕೂಡೆ ಮಾಡಿ ಬರ್ರಿ ನಾಷ್ಟ.
ನಾರಾಯಣ ನಾರಾಯಣ ಹೆಂಡತಿ ಎದ್ದಾರ ಇಲ್ಲ ಇನ್ನು?
ನಾರಾಯಣ ಎದ್ದ ಹೊಲ ಕಡೆ ಹೋಗ್ಯಾನ. ನಾರಾಯಣ ಹೆಂಡ್ತಿ ಇನ್ನೂ ಎದ್ದಿಲ್ಲ ರೀ ಇನ್ನೂ.
ಮತ್ತೆ ಎಬ್ಬಿಸ್ಬೇಕಿಲ್ಲೋ ಆಕಿಗೆ? ಎಬಿಸೆ ನಾಷ್ಟ ಮಾಡ, ಚಾ ಕುಡಿ ಅಂತ ಹೇಳ್ಬೇಕಿಲ್ಲೋ? ಹೊತ್ತಾತ.
ಹೋಗ್ಲಿ ಬಿಡೆ, ಮಕ್ಕೊಂಡಾಳ, ಯಾಕೆ ಮಕ್ಕೋಳ ಯಾಕಂತ ಬಿಟ್ಟಿದ್ದೆ ರೀ. ಈಗ ಎಬಸ್ತೇನ್ರಿ, ಎಬಿಸೆ ಚಾ ಕುಡಿಯುವ ಅಂತ ಹೇಳ್ತೇನ್ರಿ.
ಅಲ್ಲ, ಮತ್ತು ಹೊರೆ ಎಲ್ಲ ನೀ ಒಬ್ಬಕ್ಕೆ ಮಾಡೇನ? ಎಷ್ಟೊಕ್ಕೆ ಎದ್ದಿದ್ದಿ ಬೆಳಿಗ್ಗೆ?
ನಾನ್ ರೀ ನಾಲ್ಕಕ್ಕ ಎದ್ದಿದ್ದೆ. ಎದ್ದ ಜಳಕ ಮಾಡಿ, ಪೂಜಾ ಮಾಡಿ, ನಾಷ್ಟ ಮಾಡಿ, ಅಡ್ಗಿನೂ ಮಾಡಿಟ್ಟೇನ್ರಿ, ಬಾಂಡೇನು ತಿಕ್ಕೇನಿ. ಈಗ ಎಲ್ಲಾರು ಜಳಕ ಮಾಡಿದ ಅರ್ಬಿ ಅಷ್ಟ ಒಗಿಬೇಕ. ಅವ ಆಗದ್ರ ಅಕ್ಕಿ ಒಗಿಲಿ, ಇಲ್ಲ ಅಂದ್ರೆ ಬಂದು ಸಂಜೆ ಮುಂದೆ ನಾನೇ ಒಗಲ್ ಹಾಕ್ತೇನ್ರಿ. ಅತ್ತಿಯಾರಿಗೇನು ಒಗಿಬೇಡ ಅಂತ ಹೇಳ್ತೇನೆ.
ಸ್ವಲ್ಪ ದಿನ ಆಕಿ ನಮ್ಮ ಮನೆಗೆ ಹೊಂದ್ಕೊಳ್ಳೋ ಮಟ ನೀನ ಮನೆ ದೊಡ್ಡ ಸೊಸೆಯಾಗಿ ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು ಕೆಲಸ ನಿಂದ ನೋಡ.
ಹ್ಞೂ ರೀ, ನೀವು ನನಗೆ ಹೇಳ್ಬೇಕೇನ? ಆಯ್ತು, ನಾ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತೇನೆ. ನೀವು ಅದ್ರ ಬಗ್ಗೆ ಕಾಳಜಿ ಮಾಡಾಕ ಹೋಗ್ಬೇಡ್ರಿ. ಬರ್ರಿ, ನಾಷ್ಟ ಮಾಡೋಣಂತ.
ಏನ ಕಮಲಾ, ನಮ್ಮ ಸಸ್ತ್ಯಾರ ಎದ್ದಾರ ಇಲ್ಲ ಇನ್ನು?
ಹ್ಞೂ ರೀ, ನಮ್ಮ ಹರಿ ಹೆಂಡತಿ ನಾಲ್ಕಕ್ಕೆ ಎದ್ದಾಳೆ. ಎದ್ದ ಜಳಕ, ಪೂಜಾ, ಮನೆ ಕೆಲಸ ಎಲ್ಲ ಮುಗ್ಸಾಳ. ಅಡುಗೆ ಸದ್ಯಕ್ಕೆ ಮಾಡಿಟ್ಟಾಳ, ನಾಷ್ಟ ಅಡುಗೆ. ಈಗ ಸಾಲಿಗೆ ಹೋಗಕ್ಕೆ ತಯಾರಾಗ್ಯಾಳಕಿ. ನಾಷ್ಟ ಮಾಡಿ ಬರ್ರಿ ಅತ್ತಿ ಮಾವ ಅಂತ ಕರೆದ್ಲ. ನಾನು ಹಂಗಾರೆ ನಿಮ್ಮ ಮಾವನ ಕರ್ಕೊಂಡು ಬರ್ತೇನವಾ, ನೀವು ನೀ ಹೋಗ ಅಂತ ಹೇಳೇನ್ರಿ.
ಮತ್ತ ನಾರಾಯಣ ಹೆಂಡತಿಗೂ ಎಬ್ಬಿಸ್ಬೇಕಿಲ್ಲ ಲಗುನ?
ನಾನು ಎಬ್ಸ್ಬೇಕಂದೆ ರೀಪ, ಮತ್ತು ಹೋಗ್ಲಿ ಬಿಡು ಮಕ್ಕಳಾಕ, ಈಗ ಹೊಸ್ದಾಗಿ ಬಂದಾಳ, ಎದಕ್ಕೆ ಇದು ಮಾಡುದ, ಬರ್ಬರ್ತ ತಾನ ತಿಳ್ಕೊಂಡು ಹೇಳ್ತಾಳಂತ ಸುಮ್ಮನೆ ಆದೆ ರೀ.
ಅಲ್ಲ, ಆಗೀಕಿ ಹರಿ ಹೆಂಡತಿ ಲಘು ಹೇಳುದು, ಆಕಿ ಲೇಟಾಗಿ ಹೇಳುದು ಮಾಡ್ರೆ ನಾಳೆ ಮನಸ್ತಾಪ ಆಕ್ಕಾವು. ಆಕಿಗೆ ನಾರಾಯಣ ಹೆಂಡತಿಗೆ ನೀ ಹೇಳ, ಲಗಾಡಿಂದ ಲಘು ಹೇಳವ, ನಿನಗೂ ಕೈಲಿ ಆದಷ್ಟು ಕೆಲಸ ಮಾಡ ಅಂತ ಹೇಳಸಪ್ಪ ನೀ ಆಕಿಗೆ ತಿಳಿಸೆ ಬುದ್ಧಿ.
ಆಯ್ತು ರೀ, ಹೇಳ್ತೇನೆ. ಆಕಿ ನಾ ಹೇಳಿ ತಿಳ್ಕೊಬೇಕಲ್ರಿ. ನಾನು ದೊಡ್ಡ ಶಾಂಭೋಗ್ರ ಮಗಳು ಅನ್ನೋದು ಯಾವಾಗ ಭಾಳ ಐತಿ ನಿಮ್ಮ ಸಣ್ಣ ಸೊಸಿಗೆ.
ಏನೋ ಹರಿ, ಕೆಲ್ಸಕ್ಕೆ ಹೋಗಿಲ್ಲೇನ ಇನ್ನೂ ಇವತ್ತ? ಇಲ್ರಿ ಅಪ್ಪ, ಈಗ ಹೊಂಟಿದ್ದೆ, ನಾಷ್ಟ ಮಾಡೇ ಹೋದ್ರಾತಂತ ನಿಂತೇನಪ್ಪ. ತಿಕ್ಕಿನೂ ಅತ್ತಿ ಮಾವ ನಾಷ್ಟ ಮಾಡಿಲ್ಲ ಅಂದ್ಲ, ಅದಕ್ಕೆ ಹಂಗಾರೆ ಕರೆದು ಹೋದ್ರಾತಂತ ಬಂದೆ ಅಪ್ಪ. ಬರ್ರಿ ಹೋಗುಣ, ನಾಷ್ಟ ಮಾಡೋಣ.
ಅತ್ತಿ ಮಾವ ಬರ್ರಿ, ನಾಷ್ಟ ಮಾಡೋಣ್ರಂತ. ನೀವು ನಾಷ್ಟ ಮಾಡಿದ್ರಂದ್ರ ನಾನು ನಾಷ್ಟ ಮಾಡಿ ಸಾಲಿ ಹೋಗ್ತೇನೆ, ಹೊತ್ತಕೈತಿ.
ಹಾಂ, ಬಂದೀವ ಬಂದೀವಿ. ಎದ್ಲನ ನಾರಾಯಣ ಹೆಂಡತಿ? ಆಕಿಗೆ ಚಾ ಕುಡಿಯಾಕ ಬಾ ಅಂತ ಹೇಳ್ಬೇಕಿಲ್ಲ ಆಕಿಗೂ.
ಹ್ಞೂ ರೀ ಅತ್ತಿಯರ, ಹೇಳೇನಿ, ಮುಖ ತಕೊಂಡ್ ಬರ್ತೇನಂತ ಹೇಳಿ ಹೋಗ್ಯಾಳ್ರಿ ಹಿತ್ತಲ್ ಕಡೆ.
ಹಾಂ ವಾ ರಾಣಿ, ಈಗ ಎದ್ದೇನ?
ಹ್ಮ್ ಈಗ ಎದ್ದೆ. ಹಾ, ಇನ್ನ ಸ್ವಲ್ಪ ಮಕ್ಕೋಬೇಕಂದ್ರ ಬಿಡ್ಬೇಕಲ್ಲ ನೀವು ಮಕ್ಕೊಳಕ. ಇಪ್ಪತ್ತು ಸಲ ಒದ್ರಾಕ್ ಬರಾಕತ್ತೀರಿ.
ಅವ ಜಳಕ ಮಾಡಿ, ಪೂಜಾ ಗಿಜಾ ಮಾಡಿ, ನಾಷ್ಟಾ ಮಾಡಿ, ಮನ್ಯಾನ ಕೆಲಸ ಮಾಡ್ಬೇಕವಾ. ಅದಕ್ಕೆ ಲಘು ಹೇಳ್ಬೇಕ. ನಿಮ್ಮ ಅಕ್ಕ ನೋಡ, ನಾಲ್ಕಕ್ಕ ಎದ್ದೆಲ್ಲ ಮನಿ ಕೆಲಸ ಮುಗಿಸ್ಯಾಳ. ನಾಳಿಂದ ನೀನು ಲಘು ಹೇಳುವ.
ನಾನ್ರಿ ಅತ್ತೀರ ನಾಲ್ಕಕ್ಕೆ ಹೇಳ್ಬೇಕ, ನನ್ನ ಕೈಲಿ ಆಗುದಿಲ್ರಿ. ನಾ ಇವತ್ತು ಎದ್ದೇನಲ್ರಿ, ಅಷ್ಟಕ್ಕ ಹೇಳಾಕಿ. ಹೋಗ್ಲಿ ಬಿಡ್ರಿ ಅತ್ತಿಯರ, ನಾಳಿಂದ ಲಘು ಎತ್ತಾಳು ಹೋಗ್ಲಿ. ಬರ್ರಿ, ಈಗ ನಾಷ್ಟ ಮಾಡೋಣ. ನಂಗೂ ಸಾಲಿಗೆ ಹೊತ್ತಾಕೈತಿ, ನಾನು ಹೋಗ್ತೇನಿ, ಇವರು ಕೆಲ್ಸಕ್ಕೆ ಹೊತ್ತಾಕೈತಿ. ಬರ್ರಿ, ನಾಷ್ಟ ಮಾಡೋಣ ಬರ್ರಿ, ಅಷ್ಟು ಕೂಡಿ.
ಹಾ, ಅದಾಯ್ತು. ನಾರಾಯಣ ಎಲ್ಲಿ ಹೋಗ್ಯಾನ? ಮುಂಜಾನಿಂದ ಕಾಣವಲ್ಲಲ್ಲ.
ನನ್ಗೇನು ಗೊತ್ತ್ರಿ, ನಾ ಹೇಳೋಕ್ಕಿಂತ ಮೊದ್ಲ ಹೋಗಿದ್ರ ಅವ್ರು. ಎಲ್ಲಿ ಹೋಗ್ಯಾರೋ ಏನ್ ಮಾಡ್ಯಾರ ನನ್ಗೇನ್ ಗೊತ್ತ? ನಂಗೇನ್ ಹೇಳ್ ಮಾಡ್ತಾರ ಅವ್ರು? ನಾರಾಯಣ ಮಾಮಾರ ಅವರು ಹೊಲ ಕಡೆ ಹೋಗಿ ಬರ್ತೇನ್ರಿ ಅತ್ಕೆಮ್ಮ ಅಂತ ಹೇಳಿ ಹೋಗ್ಯಾರ್ರಿ ಮುಂಜಾನೆ. ಹೆಂಡತಿದ ಏಟಾರ ಕಬರ್ ಐತೆ? ಹೆಂಡತಿಗೆ ಹೇಳಿಲ್ಲ, ಅದಕ್ಕೆ ಮುಂದ್ ಮುಂದೆಲ್ಲ ಒದತಿ ಒಪ್ಪಿಸಿ ಹೋಗ್ಯಾನ ನೋಡು. ಬರ್ಲಿ ಮನಿ ಮಾಡ್ತೇನೆ.
ಕಮಲಕ್ಕ, ಕಮಲಕ್ಕ, ಏನ್ ಮಾಡಾತಿ? ಯಾರ ಕಸ್ತೂರಿನ? ಬಾ ಒಳಗ. ಹಾ ಬನ್ನೇವಾ, ಇಲ್ಲೇ ಅದೇನಿ ನಿನ್ ಹಿಂದ. ಏನ್ಲೇ ಕಸ್ತೂರಿ, ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆ ಕಡೆ ಬಂದಿಯಲ್ಲ, ಏನ್ ಕೆಲಸ? ಏನಿಲ್ಲ ಬಿಡ ಕಮಲಕ್ಕ, ಒಂದಿಟ ಒಂದ್ ಎರಡು ಟಮಾಟೆ ಹಣ್ಣು ಬೇಕಾಗಿದ್ದುವ, ಅದಕ್ಕೆ ಇಸ್ಕೊಂಡು ಹೋದ್ರ ತಂದು ಬಂದೆ. ನನ್ ಗಂಡ ಈ ಮಂಗಳವಾರ ಸಂತಿನ ಮಾಡ್ಕೊಂಡು ಬಂದಿಲ್ಲ ನೋಡ ಕಮಲಕ್ಕ, ಅದಕ್ಕೆ ಒಂದ್ ಎರಡು ಟಮಾಟೆ ಹಣ್ಣು ಇಸ್ಕೊಂಡು ಉಪ್ಪಿಟ್ಟು ಮಾಡಿರ ಅಂತಂದು ಬಂದೇನು ನೋಡು. ಕಿಶೋರಿ ಯಾವಾಗ ಸಂತಿ ಮಾಡಿದ್ದಾಳ? ನನ್ನ ಗಂಡ ಮಂಗಳವಾರ ಸಂತಿ ಮಾಡಿಲ್ಲ ಕಮಲಕ್ಕ ಅಂತ ಹೇಳಾಕ್ ಬಂದ. ಒಬ್ರ ಮನ್ಯಾಗ ಟಮಾಟೆ ಹಣ್ಣು, ಒಬ್ರ ಮನ್ಯಾಗ ಮೆಣಸಿನ್ಕಾಯಿ, ಒಬ್ರ ಮನ್ಯಾಗ ಉಪ್ಪು, ಒಬ್ರ ಮನ್ಯಾಗ ಖಾರ, ಒಬ್ರ ಮನ್ಯಾಗ ಚಾಪುಡಿ, ಒಬ್ರ ಸಕ್ ಒಬ್ರ ಮನ್ಯಾಗ ಸಕ್ರೆ ಇಸ್ಕೊಂಡು ವಾರಂತ ವಾರ ಬಾಳೆಹಣ್ಣು ಮಾಡ್ತಾಳೆ. ಈಗ ಸಂತಿ ಮಾಡಿಲ್ಲ ಅಂತಂದು ಹೇಳಾಕ್ ಬಂದಾಳ. ಏನು ವಾರ ವಾರ ಜಡದ್ದು ಸಂತಿ ಮಾಡಿ ಬಾಳೆ ಮಾಡೋರ್ಕತೆ. ಹಡಿಬಿಟ್ಟಿ ತಂದು ಊರು ಹಡಿಬಿಟ್ಟಿ. ಕಮಲಕ್ಕ, ಕಮಲಕ್ಕ, ಏನು ವಿಚಾರ ಮಾಡಕತ್ತಿ? ಹಾಂ, ನಾನು ಏನಿಲ್ವಾ, ನಾ ಏನು ವಿಚಾರ ಮಾಡಲಿ? ಅಲ್ಲ ಕಮಲಕ್ಕ, ಅಲ್ಲೇ ಮೂಲಿ ಮನಿ ಪಕ್ಕಿರಪ್ಪಾರ್ದ ಮೆಣಸಿನ್ಕಾಯಿ ಬಿಡಿಸೋದೈತಂತ, ಬರ್ತೀಯನ ನಾಳಿಂದ? ಹ್ಞೂನ್ಲೇ ಕಸ್ತೂರಿ, ಬರಬೇಕ. ಮನ್ಯಾಗ ಕುಂತ್ರ ನಡಿಂಗಿಲ್ಲ ಮಂತ್ಯಾನ, ಬರಬೇಕ. ಅಲ್ಲ, ಮತ್ತೆ ಯಾರ್ಯಾರು ಹೋಗೋದು? ನಾನು, ನೀನು, ರೇಣವಕ್ಕ, ಆ ಶಾಂತವಕ್ಕ, ಕಮಲವಕ್ಕ, ಆಮ್ಯಾಗ ಮುಲಿ ಮನಿ ಪಕೀರವ್ವ, ಆ ಪಾತಿ ಬರ್ತಾನ ಕೇಳ್ತೇನಿ, ಬಂದ್ರೆ ಅಟ್ರು ಕೂಡ ಹೋಗುನಂತ. ಅವ್ರೇನ ಹತ್ತು ಹನ್ನೆರಡು ಮಂದಿ ಬರ್ರಿ ಅಂತ ಹೇಳ್ಯಾರ. ಆಯ್ತು ತಗೊಂಗಾರ, ಚಲೋ ಆಯ್ತು. ನಾನು ಖಾಲಿ ಕುಂತಿದ್ನೆ, ಈಗೇನ ಮನ್ಯಾಗ ಸಸ್ತ್ಯಾರ ಮಾಡ್ಕೋತಾರ, ಹೋಗುನಂತ. ಅಲ್ಲ, ನಿನ್ನ ದೊಡ್ಡ ಸಸಿ ಸಾಲಿಗೆ ಹೋದ್ಲೇನ ಇವತ್ತ ಕೆಲ್ಸಕ್ಕೆ? ಹ್ಞೂನ್ಲೇ ಹೋದ್ಲ. ಪಾಪ ಮನ್ಯಾಗ ಕುಂತರ ನನಗೆ ಇದಾಗುದಿಲ್ರಿ, ಹೊಕ್ಕೇನ್ರಿ ಅತ್ತಿಯಾರ ಅಂತೇಳಿ ಕೇಳಿದ್ಲ. ಆಯ್ತು ತಗೋರವ, ಕೆಲಸ ಬಿಟ್ಟು ಏನು ಮಾಡ್ತಿ ಹೋಗಂತೇಳಿ ನೀ ಹೋಗ್ಯಾಳ.
ಈಕೇನು ಮಾಡತ್ತಾಳ ನಾರಾಯಣ ಹೆಂಡತಿ? ಆಕಿ ಏನೋ ಕೆಲಸ ಮಾಡಾಕತ್ತಿರ್ಬೇಕು, ಒಳಗದಾಳ. ಏನು ಮಾಡತ್ತಾಳ ಗೊತ್ತಿಲ್ಲ, ನಾನು ಇಲ್ಲಿ ಹೊರಗೆ ಬಂದು ಕುಂತ್ನಿ. ಆಕಿ ಹರಿ ಹೆಂಡ್ತಿನ ನಾಲ್ಕಕ್ಕೆ ಎದ್ದ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಯಾಳ. ಇನ್ನು ಉಳ್ದಿದ್ದ ಈಕಿ ಮಾಡ್ಕೋತ ಮಾಡ್ಕೋವ ಹಂಗಾರ ನೀನು, ನಿಮ್ಮ ಅಕ್ಕೆಲ್ಲ ಮಾಡ್ಕೊಂಡು ಹೋಗ್ಯಾಳ ಅಂತ ಹೇಳೇನೆ. ಹ್ಞೂ ಅಂದಾಳ. ಏನು ಮಾಡತ್ತಾಳ ಒಳಗದಾಳ, ನಾನು ಒಳಗೆ ಹಣಿಕೆಕಿಲ್ಲ ಅಲ್ಲೇ ಇನ್ನು.
ಎಲ್ಲರಿಗೂ ಶರಣ್ರಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂತೇನಿ. ಆ, ನಮ್ಮ ವಿಡಿಯೋಸ್ ಎಷ್ಟು ದಿನ ಹಾಕಕ್ಕಾಗಿರ್ಕಿಲ್ಲ, ಯಾಕಂದ್ರೆ ನಮ್ಮ ರಿಲೇಷನ್ ಒಳಗೆ ಒಬ್ರು ಅಡ್ಮಿಟ್ ಆಗಿದ್ರು. ಹಿಂಗಾಗಿ ಜಾಸ್ತಿ ವಿಡಿಯೋ ಮಾಡಿ ಹಾಕಕ್ಕಾಗತ್ತಿರ್ಲಿಲ್ಲ. ಇವತ್ತಿಂದ ಎಲ್ಲ ವಿಡಿಯೋಸು ಡೈಲಿ ಹಾಕೊಂತ ಹೋಗ್ತೀವಿ. ಪ್ಲೀಸ್ ನಮ್ಗೆ ಹಿಂಗೆ ಸಪೋರ್ಟ್ ಮಾಡ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಿಂಗೆ ನಮ್ಮನ್ನ ಬೆಳೆಸ್ರಿ. ಧನ್ಯವಾದಗಳು. ಹಂಗ ಪ್ಲೀಸ್ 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 ಲೈಕ್ ಮಾಡ್ರಿ, ಮರ್ಯಾಕೆ ಹೋಗ್ಬೇಡ್ರಿ.